ನಮಸ್ಕಾರ ಸ್ನೇಹಿತರೆ ನೋಡಿ ಇ ಎಸ್ ಐ ಸಿ ಹಾಸ್ಪಿಟಲಲ್ಲಿ ಎಂಪ್ಲಾಯೀಸ್ ಸ್ಟೇಟ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಈ ಒಂದು ಹಾಸ್ಪಿಟಲ್ ಇಲ್ಲಿ ಬೆಂಗಳೂರು ಇ ಎಸ್ ಐ ಹಾಸ್ಪಿಟಲ್ ಪೀಣ್ಯ ಬೆಂಗಳೂರಿನಲ್ಲಿ ವಾಕಿನ್ ಇಂಟರ್ವ್ಯೂ ಇದೆ ಒಟ್ಟು ಹದಿನಾರು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೀತಾ ಇದೆ ನೋಡಿ ಸೀನಿಯರ್ ರೆಸಿಡೆಂಟ್ ಪೋಸ್ಟ್ಗೆ ಇದು ತ್ರೀ ಇಯರ್ಸ್ ಸ್ಕೀಮ್ ಇದೆ ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಸ್ಪೆಷಲಿಸ್ಟ್ ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೀತಾ ಇದೆ ನೋಡಿ ನೋಡಿ ಕೆಟಗರಿ ವೈಸ್ ಮತ್ತು ಡಿಪಾರ್ಟ್ಮೆಂಟ್ ವೈಸ್ ಕೊಟ್ಟಿದ್ದಾರೆ ಸೊ ಅನಸ್ತೇಷಿಯಾ ನೋಡಿ ಡಿಪಾರ್ಟ್ಮೆಂಟ್ ಬಂದು anaesthesia biochemistry chest pediatrics general medicine surgery dermatology radiology okay ophthalmology orthopedics so ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಒಂದೊಂದು ಹುದ್ದೆಗಳಿದ್ದಾವೆ ನೋಡಿ ಡೇಟ್ ಆಫ್ ಇಂಟರ್ವ್ಯೂ ಬಂದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇಂಟರ್ವ್ಯೂ ಇರುತ್ತೆ ರಿಪೋರ್ಟಿಂಗ್ ಟೈಮ್ ಬಂದು ಒಂಬತ್ತು ಕಾಲಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ ಫುಲ್ ಟೈಮ್ ಅಥವಾ ಪಾರ್ಟ್ ಟೈಮ್ ಸ್ಪೆಷಲಿಸ್ಟ್ ಹುದ್ದೆಗಳಿಗೆ ಇದು ಕೂಡ ಕೆಟಗರಿ ವೈಸ್ ಮಾಡಿದ್ದಾರೆ ಜನರಲ್ ಮೆಡಿಸಿನ್ ಹಾಗೆ ಮೈಕ್ರೋಬಯಾಲಜಿ ಆರ್ಥೋಪೆಡಿಕ್ಸ್ ರೇಡಿಯಾಲಜಿ ಇವ್ರಿಗೆಲ್ಲನೂ ಇಂಟರ್ವ್ಯೂ ಬಂದು ಐದು ಮೂರು ಎರಡು ಸಾವಿರದ ಇಪ್ಪತ್ತೈದು ಇರುತ್ತೆ ಫಿಫ್ತ್ ಮಾರ್ಚ್ ಹಾಗೆಯೇ ರಿಪೋರ್ಟಿಂಗ್ ಟೈಮ್ ಬಂದು ಒಂಬತ್ತು ಕಾಲಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ full time part time specialist ಇದೊಂದು ಎರಡು ಹುದ್ದೆ ಇದರಲ್ಲಿ ಮೆಡಿಕಲ್ ಆಂಕಾಲಜಿ ನೆಫ್ರಾಲಜಿಲಿ ಎರಡು ಹುದ್ದೆಗಳಿದ್ದಾವೆ ಇದು ಕೂಡ ಇಂಟರ್ವ್ಯೂ ಬಂದು ಫಿಫ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಓಕೆನಾ ಇದು ಮಾರ್ಚ್ ಫಿಫ್ತಲ್ಲಿರುತ್ತೆ ಟೈಮಿಂಗ್ಸ್ ಕೂಡ ಒಂಬತ್ತು ಕಾಲಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ ಎಲಿಜಿಬಿಲಿಟಿ ನೋಡಿ ಏನಾಗಿರ್ಬೇಕು ಕ್ವಾಲಿಫಿಕೇಷನ್ ಅಂತಂದರೆ M B B S with P G degree ಆಗಿರ್ತಕ್ಕಂಥವ್ರು ಅಥವಾ ಡಿಪ್ಲೊಮೊ ಆಗಿರ್ತಕ್ಕಂಥವ್ರು ಇನ್ ಕನ್ಸರ್ನ್ ಸ್ಪೆಷಾಲಿಟಿಲಿ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ವಾಕಿನ್ ಇಂಟರ್ವ್ಯೂಗೆ ಅಟೆಂಡ್ ಮಾಡ್ಬೋದು M B B S with two years experience ಇರ್ತಕ್ಕಂಥವ್ರು ಈ ಒಂದು ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು ಪ್ರಿಫರೆನ್ಸು ಪಿ ಜಿ ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ನೋಡಿ ಇಲ್ಲಿ ಏಜ್ ಬಂದು ನಲವತ್ತೈದು ವರ್ಷದೊಳಗಡೆ ಇರಬೇಕು ಇದು ಕಾಂಟ್ರಾಕ್ಟು ಒನ್ ಇಯರ್ ಕಾಂಟ್ರಾಕ್ಟ್ ಅಂತ ಮಾರ್ಕ್ ಮಾಡ್ಕೋತಾರೆ ಅದನ್ನು ತ್ರೀ ಇಯರ್ಸ್ವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ರಿಕ್ವೈರ್ ಇರುತ್ತೆ ಅಂತ ಅಂದರೆ ನೋಡಿ ಇಲ್ಲಿ ಏಜ್ ಪ್ರೂಫ್ ಅಂತ ತೊಗೊಳಬೇಕು ಹಾಗೆಯೇ M B B S certificate and P G degree certificate ಹಾಗೆಯೇ ಬರ್ತ್ ಸರ್ಟಿಫಿಕೇಟು ಕ್ಯಾಸ್ಟ್ ಸರ್ಟಿಫಿಕೇಟು ಬರ್ತ್ ಸರ್ಟಿಫಿಕೇಟ್ ಅಂದರೆ ಟೆಂತ್ ಮಾರ್ಕ್ಸಲ್ಲಿ ಇರ್ತಕ್ಕಂಥದ್ದು tenth marks card P G ಡಿಗ್ರಿದು M C ಅಥವಾ M S C registration certificate ಆಗಿರ್ತಕ್ಕಂಥದ್ದು two recent passport size photo ತೊಗೊಂಡೋಗ್ಬೇಕು experience ಇದ್ದರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ತೊಗೋಬೇಕು ಇಲ್ಲೊಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿರ್ತಾರೆ ನೋಡಿ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಇದನ್ನ ಫಿಲಪ್ ಮಾಡಬೇಕಾಗುತ್ತೆ ಇ ಎಸ್ ಐ ಹಾಸ್ಪಿಟಲ್ ಪೀಣ್ಯ ಬೆಂಗಳೂರು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಿದ್ರೆ ನಿಮ್ಮ ಒಂದು ಎಂಟೈರ್ ಡೀಟೇಲ್ಸ್ ನಿಮ್ಮ ಒಂದು ಬಯೋಡೇಟಾ ಎಂಟರ್ ಮಾಡಬೇಕಾಗತ್ತೆ ಎಂಟರ್ ಮಾಡಿದ್ದನ್ನ ನೀವು ಇಲ್ಲೊಂದು ಸಿಗ್ನೇಚರ್ ಹಾಕಿ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗುತ್ತೆ ಸೊ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ವಿಡಿಯೋನ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆಯೇ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಓಕೆ thank you.